KIADB ಪ್ರಕರಣಗಳನ್ನು ಸಿಬಿಐಗೆ ಕೊಡಿ, ಅಧ್ಯಕ್ಷ ಶಿವಾನಂದ್ ಕೆಂಗಲ್ಗುತ್ತಿ. ವಿಜಯಪುರ ಕೈಗಾರಿಕಾ ಮತ್ತು ಆಹಾರ ಘಟಕ ಪ್ರದೇಶಗಳಲ್ಲಿ ನೀರಾವರಿ ತಕತೈ. ಕೈಗಾರಿಕಾ ಸಚಿವರಾದ MB ಪಾಟೀಲರ ಕ್ಷೇತ್ರದಲ್ಲಿ ಕೆಐಡಿಬಿಯ ಕರ್ಮಕಾಂಡ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತ ಬ್ರೇಕಿಂಗ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. KIADB ಇಂಥ ಬೃಹತ್ ವಂಚನೆಗಳ ಜಾಲವೇ ಇದೆ. KIADB ಹಿಂದೆ ಭೂಮಾಫಿಯಾ ಇದೆ. KIADB ಹಿಂದೆ ಅದೆಂಥ ರಾಜಕಾರಣಿಗಳ ಕೈವಾಡ ಇದೆ ಗೊತ್ತಿಲ್ಲ. ಹೇಳುವುದೊಂದು, ಮಾಡುವುದೊಂದು. ನೋಡಿ, ಈ ಘಟನೆ ನಡೆದಿರುವುದು ಕೇವಲ ವಿಜಯಪುರ ಜಿಲ್ಲೆಯಲ್ಲಿ ಅಲ್ಲ, ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ KIADB ವಂಚಿಸುತ್ತಲೇ ಬಂದಿದೆ, ಭೂಮಾಫಿಯ ಜೊತೆ ಕೈ ಜೋಡಿಸುತ್ತಲೇ ಬಂದಿದೆ. ಅಧಿಕಾರಿಗಳು ಕೋಟಿ ಕೋಟಿ ಲೂಟಿ ಮಾಡಿದ್ದು ಇದೆ. ಲೋಕಾಯುಕ್ತರ ದಾಳಿಗೆ ಕೋಟಿ ಕೋಟಿ ಚಿನ್ನ, ಕೋಟಿ ಕೋಟಿ ಆಭರಣ, ಕೋಟಿ ಕೋಟಿ ಬೆಳ್ಳಿ, ಕೋಟಿ ಕೋಟಿ ಹಣ, ಕಂತೆ ಕಂತೆ ರಾಶಿ ಹಣ ವಸೂಲಿ ಮಾಡಿದ್ದು ಇದೆ. ಆದರೆ ಯಾರಿಗೂ ಶಿಕ್ಷೆ ಆಗಿಲ್ಲ ಸ್ವಾಮಿ. ಲೋಕಾಯುಕ್ತ ಅಂದರೆ ಹಲ್ಲು ಕಿತ್ತ ಹಾವು, ರಬ್ಬರ್ ಹಾವು ಅದು. ಯಾವ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡಿದ್ರು ಅಷ್ಟೇ, ಯಾರಿಗೆ ಶಿಕ್ಷೆ ಆಗಿದೆ ನೀವೇ ಹೇಳಿ ಕರ್ನಾಟಕ ಜನತೆ. ಬ್ರೇಕಿಂಗ್ ನ್ಯೂಸ್ ಈಗ ನಿಮಗೆ ಆಗಿ ತರ್ತಾ ಇದೆ. MB Patil, ಕೈಗಾರಿಕಾ ಸಚಿವ MB Patil ಅವರ ಮತಕ್ಷೇತ್ರಗಳಲ್ಲಿಯೇ ಇಂಥ ವಂಚನೆ ಮಾಡಿದ್ದಾರೆ KIADB. ಬನ್ನಿ, ಹಾಗಾದರೆ ಏನಾಗಿದೆ ನೋಡೋಣ. KIADB ವಂಚನೆ ಜಾಲ ಯಾವ ರೀತಿ ಯಾರಿಗೂ ಕಾಣದ ಹಾಗೆ ಯಾವ ರೀತಿ ಮೋಸ ಮಾಡ್ತಾ ಇದೆ ರೈತರಿಗೆ. ಕಷ್ಟಪಟ್ಟು ಬೆಳೆ ಬೆಳೆಯುವ ರೈತರಿಗೆ, ಅನ್ನ ಹಾಕುವ ಬೆಳೆ ರೈತರಿಗೆ ಮೋಸ ಮಾಡ್ತಾ ಇದೆ, ಹಗಲು ಮೋಸ ಮಾಡ್ತಾ ಇದೆ. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳು, ಏನಾಗಿದೆ ನೋಡೋಣ. ವಿಜಯಪುರ ಜಿಲ್ಲೆಯ ಬಂದಂಥ ನೂರಾರು ಸಾವಿರಾರು ಜನ ರೈತರು ಧಾರವಾಡದಲ್ಲಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಯಾತಕ್ಕಾಗಿ ಧರಣಿ ನಡೆಸ್ತಾ ಇದ್ದಾರೆ ನೋಡೋಣ ಬನ್ನಿ. KIADB, Karnataka Industrial Development Board, ಇದು ಮುಖ್ಯ ಕಚೇರಿ ಧಾರವಾಡದಲ್ಲಿದೆ. KIADB ನಮಗೆ ಹಾಡು ಹಗಲೇ ಮೋಸ ಮಾಡಿದೆ. KIADB ನಮಗೆ ಭಯಂಕರ ಅನ್ಯಾಯ ಮಾಡಿದೆ. ಹೇಳುವುದೊಂದು, ಮಾಡುವುದು ಇನ್ನೊಂದು. KIADB ಚಾಳಿಯಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿನ ನಮ್ಮ ಸಾವಿರಾರು ಎಕರೆ ಜಮೀನುಗಳಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಆಹಾರ ಉತ್ಪಾದನಾ ಘಟಕಗಳು ಸ್ಥಾಪನೆಯಾಗುತ್ತವೆ ಎಂದು ಹೇಳಿದ KIADB 2010 2012ರಲ್ಲಿ ಆಶೆ ಆಮಿಷಗಳನ್ನು ಒಡ್ಡಿ 3230 ಎಕರೆ 03 ಗುಂಟೆ ನಮ್ಮ ಉತ್ತಮ ಜಮೀನುಗಳನ್ನು ಖರಾಬ್ ಜಮೀನುಗಳೆಂದು ಗುರುತಿಸಿ ವಶಪಡಿಸಿಕೊಂಡು ನ್ಯಾಯಯುತ ಬೆಲೆಗಳನ್ನು ಇಲ್ಲಿವರೆಗೆ ಕೊಡಲಿಲ್ಲ ಎಂದು ಆರೋಪಿಸಿ ವಿಜಯಪುರದ ಕೊಲ್ಹಾರದ ಮುಳವಾಡದ ಭೂಹಿತ ರಕ್ಷಣಾ ನಿರಾಶ್ರಿತ ರೈತ ಸಂಘದ ಅಧ್ಯಕ್ಷರಾದ ಶಿವಾನಂದ್ ಕೆಂಗಲ್ಗುತ್ತಿ ನೇತೃತ್ವದಲ್ಲಿ ನೂರಾರು ರೈತರು ಧಾರವಾಡದ KIADB ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮಾಡುತ್ತಿದ್ದಾರೆ. ನೋಡಿ, ಬಸವಣ್ಣವರು ಆವಾಗಲೇ ಹೇಳಿದರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಹಿತ್ತಾಳೆ ತಾಮ್ರ ದೇವರು ದೇವರಲ್ಲ, ಕಾಶಿ ರಾಮ ಎಲ್ಲಿ ದೊಡ್ಡ ಕ್ಷೇತ್ರಗಳಲ್ಲಿ ಇರುವಂಥ ದೇವರು ದೇವರಲ್ಲ.
ತನ್ನನ್ನು ತಾನೇ ಅರಿತೊಡೆ ತಾನೇ ದೇವರು. ಆದರೆ ನಮಗೆ, ಈ ಭೂಮಿಗೆ, ಈ ಪ್ರಪಂಚಕ್ಕೆ ರೈತರು ಮಾತ್ರ ಕಣ್ಣಿಗೆ ಕಾಣುವ ದೇವರು. ಇವರು ಅನ್ನ ಬೆಳೆಯದಿದ್ದರೆ, ಕೃಷಿ ಮಾಡದಿದ್ದರೆ ನಾವೆಲ್ಲ ಸಾಯ್ತೇವ್ರಿ. ನಮಗೆ ರೈತರೇ ದೇವರು, ನಡೆದಾಡುವ ದೇವರು ಇವರು. ಇಂಥ ದೇವರಿಗೆ ಅನ್ಯಾಯ ಮಾಡಿದ್ದಾರೆ. ಅದು ವಿಜಯಪುರ ಜಿಲ್ಲೆಯ ಖಡಕ್ ಮಿನಿಸ್ಟರ್ ಎಂದೇ ಪ್ರಸಿದ್ಧಗೊಂಡಿರುವ MB ಪಾಟೀಲರ ಕ್ಷೇತ್ರದಲ್ಲಿ ಇಂಥ KIDB ಅನ್ಯಾಯ ಮಾಡಿದೆ ಅಂದರೆ ಇದರಲ್ಲಿ MB ಪಾಟೀಲರೇ ನೀವೇ ಉತ್ತರ ಕೊಡಬೇಕು. 2012ರಲ್ಲಿ ವಿಜಯಪುರ ಜಿಲ್ಲೆಯ ಮುಳವಾಡ ಗ್ರಾಮದಲ್ಲಿ ಸರ್ಕಾರ 3230 ಎಕರೆ 03 ಜಮೀನುಗಳನ್ನು ವಶಪಡಿಸಿಕೊಂಡಿತು KIDB. ಈ ಪ್ರದೇಶದಲ್ಲಿ ಇಲ್ಲಿಯವರೆಗೆ ಯಾವುದೇ ಕೈಗಾರಿಕೆ ಸೇರಿದಂತೆ ಆಹಾರ ಘಟಕಗಳು ಸ್ಥಾಪನೆಗೊಂಡಿಲ್ಲ, ಬಂದಿಲ್ಲ. ಕೈಗಾರಿಕೆ ಮತ್ತು ಆಹಾರ ಉತ್ಪಾದನಾ ಘಟಕಗಳ ಬದಲಾಗಿ ಈ ಪ್ರದೇಶಗಳಲ್ಲಿ ನೀರಾವರಿ, ಏತ ನೀರಾವರಿ ಯೋಜನೆಗಳು ಬಂದಿವೆ. ಇಲ್ಲಿಯ ರೈತರು ಇದನ್ನು ನೋಡಿ ದಂಗಾಗಿದ್ದಾರೆ, ಆಶ್ಚರ್ಯ ಆಗಿದ್ದಾರೆ, ಕಂಗಾಲಾಗಿದ್ದಾರೆ. ರೈತರಿಗೆ ಆಶ್ಚರ್ಯ ಜೊತೆಗೆ KIDB ಮಾಡುತ್ತಿರುವ ಹಗಲು ಮೋಸ, ಅನ್ಯಾಯ ಕಂಡು ವಿಜಯಪುರ ಜಿಲ್ಲೆಯ ಕೊಲ್ಹಾರದ ಮುಳವಾಡ ಗ್ರಾಮದ ಸಾವಿರಾರು ರೈತರು ತಮಗೆ ಭೂ ಪರಿಹಾರದಲ್ಲಿ ಮೋಸವಾಗಿದೆ, ಅನ್ಯಾಯವಾಗಿದೆ ಎಂದು ಆರೋಪಿಸಿ ಭೂಹಿತ ರಕ್ಷಣಾ ನಿರಾಶ್ರಿತರ ರೈತರ ಸಂಘಟನೆ ಅಡಿಯಲ್ಲಿ ರೈತ ಮುಖಂಡ ಶಿವಾನಂದ್ ಕೆಂಗಲ್ಗುತ್ತಿ ನೇತೃತ್ವದಲ್ಲಿ ಧಾರವಾಡದಲ್ಲಿ ಅಹೋರಾತ್ರಿ ಧರಣಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿಯವರೆಗೆ ಧಾರವಾಡದ ಯಾವ ಶಾಸಕರಾಗಲಿ, ಯಾವ ರೈತ ಮುಖಂಡರಾಗಲಿ, ಯಾವ ಈ ಅರವಿಂದ್ ಬೆಲ್ಲದರಾಗಲಿ, ಗುರುರಾಜ್ ಹುಣಸಿಮರದಾಗಲಿ, ಪ್ರಹ್ಲಾದ್ ಜೋಶಿ ಆಗಲಿ, ರೈತ ಸಂಘಟನೆಗಳಾಗಲಿ, ವಿದ್ಯಾರ್ಥಿ ಸಂಘಟನೆಗಳಾಗಲಿ ಇನ್ನೂ ಬಂದು ಇವರಿಗೆ ನೈತಿಕ ಬೆಂಬಲ ಕೊಟ್ಟಿಲ್ಲ. ಯಾವುದಾದ್ರೂ ಕಾರ್ಯಕ್ರಮಗಳಲ್ಲಿ, ತಮ್ಮ ಪಕ್ಷದ ಕಾರ್ಯಕ್ರಮಗಳಲ್ಲಿ ಪೋಸ್ ಕೊಡ್ತಾ ಇರುವ ಈ ನಾಯಕರು ಇಲ್ಲಿವರೆಗೆ ಬಂದಿಲ್ಲ. CBIಗೆ ಪ್ರಕರಣ ವಹಿಸಿಕೊಡಿ ಅಂತ ಕೇಳ್ತಾ ಇದ್ರು, ಯಾರೂ ಇನ್ನೂವರೆಗೆ ಬಂದಿಲ್ಲ, ಇವರಿಗೆ ನೈತಿಕ ಬೆಂಬಲ ಕೊಟ್ಟಿಲ್ಲ. ಇದು ಧಾರವಾಡ ಜಿಲ್ಲೆಗೆ ಅವಮಾನ ಅಲ್ಲವೇ? ನೀವೇ ಹೇಳಿ ವೀಕ್ಷಕ ಮಹಾಪ್ರಭುಗಳೇ. ಅಲ್ರಿ ವೀಕ್ಷಕ ಮಹಾಪ್ರಭುಗಳೇ, ಈ KIDB ಯಾವ ರೀತಿ ವಂಚನೆ ಮಾಡ್ತಾ ಇರೋದಂದರೆ ಲಕ್ಷಾಂತರ ಕೋಟಿ ಹಗರಣ ಮಾಡಿ ಆರಾಮಾಗಿದ್ದಾರೆ ನೋಡ್ರಿ ಹೆಂಡತಿ ಮಕ್ಕಳ ಜೊತೆ ಅಧಿಕಾರಿಗಳು. ಯಾವ ಲೋಕಾಯುಕ್ತ ದಾಳಿ ಇವರಿಗೆ ಅನ್ವಯಿಸೋದಿಲ್ಲ ರೀ. ಮೊನ್ನೆ ಮೊನ್ನೆ ಧಾರವಾಡ, ವಿಜಯಪುರ, ಬಾಗಲಕೋಟೆಗಳಲ್ಲಿ ಏನು ತುಸ ರೇಡ್ ಮಾಡಿದರು ಮತ್ತು ಅವರಿಗೆ ಬಡ್ತಿ ಕೊಟ್ಟಿದ್ದಾರೆ. ಎಂತಾದ್ರಿ ಇದು ಕರ್ಮ ನಮ್ಮದು. ಸ್ವಾತಂತ್ರ್ಯ ಸಿಕ್ಕಿದ್ದೇ ಒಂದು ನಮಗೆ ಏನೋ ಗೊತ್ತಿಲ್ಲ ರೀಪ, ನೀವೇ ವಿಚಾರ ಮಾಡಿ. ಈ ಭಾಗದ ರೈತರು ಅಂದರೆ ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಈ ಮುಳವಾಡ ಗ್ರಾಮದಲ್ಲಿ KIDB ಯಾವ ರೀತಿ ವಂಚನೆ ಮಾಡಿದೆ ನೋಡಿ. ಅವರ ಹೊಲಗಳಲ್ಲಿರುವ ಮನೆ, ಗಿಡ, ಮರಗಳು, ತೋಟಗಾರಿಕೆ ಬೆಳೆಗಳು ಸೇರಿದಂತೆ ಕೊಳವೆ ಬಾವಿಗಳ ಪರಿಹಾರವೂ ಕೊಟ್ಟಿಲ್ಲ. ನಮ್ಮ ಜೀವ ಹೋದರೂ ಪರವಾಗಿಲ್ಲ, ನಾವು ಮಾತ್ರ ಧಾರವಾಡ KIDB ಕಚೇರಿ ಮುಂದೆ ನ್ಯಾಯ ಸಿಗುವವರೆಗೂ ಮರಳಿ ವಿಜಯಪುರ ಜಿಲ್ಲೆಗೆ ಹೋಗುವುದಿಲ್ಲ ಎಂದು ನೂರಾರು ರೈತರು ಕಣ್ಣೀರು ಹಾಕುತ್ತಾ, ಕಣ್ಣೀರು ಸುರಿಸುತ್ತಾ ಹೇಳುತ್ತಿದ್ದಾರೆ. ಇದು ಕೇವಲ ಈ ವಿಜಯಪುರ ಜಿಲ್ಲೆಯಲ್ಲಿ ನಡೆದಿಲ್ಲ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ KIDB ರೈತರನ್ನು ವಂಚಿಸುತ್ತಾ ಬಂದಿದೆ. ರೈತರಿಗೆ ನ್ಯಾಯ ಸಿಗಬೇಕೆಂದರೆ KIDB ಹಗರಣಗಳನ್ನು CBIಗೆ ವಹಿಸಿಕೊಡಬೇಕೆಂದು ಈ ವಿಜಯಪುರ ಜಿಲ್ಲೆಯ ರೈತ ಮುಖಂಡರ ಆಗ್ರಹವಾಗಿದೆ. ನೋಡಿ, ಬನ್ನಿ ನೋಡೋಣ ಏನೇನು ಮಾತಾಡ್ತಾ ಇದ್ದಾರೆ ರೈತ ಮುಖಂಡರು.
ಏನು ಅನ್ಯಾಯ ರೀಪ ಇದು ರೈತರಿಗೆ. ನಡೆದಾಡುವ ದೇವರು ಇವರು, ಕಣ್ಣಿಗೆ ಕಾಣುವ ದೇವರು ಇವರು, ಹೊಟ್ಟೆಗೆ ಅನ್ನ ಹಾಕುವ ದೇವರು ಇವರು. ಇಂಥ ದೇವ್ರನ್ನ, ಇಂಥ ದೇವರಿಗೆ ಅನ್ಯಾಯ ಮಾಡಿದರೆ ಅದಕ್ಕೆ ನೋಡಿ ಏನೇನೋ ನಡೀತಾ ಇದೆ ಜಗತ್ತಿನಲ್ಲಿ. ನೋಡಿ, ನೋಡೋಣ ಏನೇನು ಮಾತಾಡ್ತಾ ಇದ್ದಾರೆ. ರೈತ ಮುಖಂಡರಾದ ಶಿವಾನಂದ್ ಕೆಂಗಲ್ಗುತ್ತಿ, ಬಸವರಾಜ್ ಬೀಳಗಿ, ಅರ್ಜುನ್ ಹರಿಜನ್, ಶ್ರೀಶೈಲ್ ಕೆಂಗಲ್ಗುತ್ತಿ, ರವಿ ಪಾಟೀಲ್ ಸೇರಿದಂತೆ ನೂರಾರು ರೈತರು ಮತ್ತು ಭೂಹಿತ ರಕ್ಷಣಾ ನಿರಾಶ್ರಿತರ ರೈತರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಇಲ್ಲಿ KIADB ಅಧಿಕಾರಿ ಮುಂದೆ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಏನೇನು ಮಾತಾಡ್ತಾ ಇದ್ದಾರೆ ನೋಡೋಣ ವೀಕ್ಷಕ ಮಹಾಪ್ರಭುಗಳೇ, ಬನ್ನಿ.
ಮುಳವಾಡ ಗ್ರಾಮ, ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ ಗ್ರಾಮದಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯವರು ನಮ್ಮ ಜಮೀನನ್ನ 2010ರಲ್ಲಿ 4318 ಎಕರೆ 1 ಗುಂಟೆಯನ್ನ ಸ್ವಾಧೀನಪಡಿಸ್ಕೊಂಡ್ರು. ಆಮೇಲೆ ಅದನ್ನ ಕೈ ಬಿಟ್ರು 2012ರಲ್ಲಿ. ಮತ್ತ ಕೈ ಬಿಟ್ಟ ಮೇಲೆ ಇವರು ರೈತರಿಗೆ 41 61 ಕೊಡ್ಲಾರ್ದೆ ಸರ್ಕಾರದ ಆದೇಶ ಮೇರೆಗೆ ಅಂತ ಹೇಳಿ ಹೊಳ್ಳಿ ಅದನ್ನ ಆದಾಯ ಭೂಮಿನ ಅದರಲ್ಲಿ 1200 ಎಕರೆ ಕೈ ಬಿಟ್ಟು ಮರಳಿ ಅದನ್ನೇ ಭೂಮಿಯನ್ನ 3230 ಎಕರೆ 3 ಗುಂಟೆಯನ್ನ 2012ರಲ್ಲಿ ಅಕ್ವೈರ್ ಮಾಡ್ಕೊಂಡ್ರು. ಮತ್ತೆ ರೈತರಿಗೆ ಯಾವುದೇ ಒಂದು 61 ಬಿಡ್ಲಿಲ್ಲ, 41 ಕೊಡ್ಲಿಲ್ಲ. ಖಾಲಿ 100 ರೂಪಾಯಿ ಎರಡು ಬಾಂಡ್ ತಗೊಂಡು ನಮಗೆ ಪರಿಹಾರ ವಿತರಿಸ್ತಾ ಬಂದ್ರು. ಯಾವಾಗಂದ್ರ 2015-16ರೊಳಗ ಪರಿಹಾರ ವಿತರಿಸ್ಕೊತ ಬಂದ್ರು. ಅದು ಪ್ರತಿ ಎಕರೆಗೆ ಅದ ಒಣ ಬೇಸಾಯ 7.5 ಲಕ್ಷ, ನೀರಾವರಿ 9.5 ಲಕ್ಷ ಅಂತೇಳಿ ವಿತರಿಸ್ತಾ ಬಂದ್ರು. ಯಾವಾಗ ಅಂದ್ರ 2015ರೊಳಗ. ಅವಾಗ 2013ರೊಳಗ ಹೊಸ ಆಕ್ಟ್ ಬಂತು, ಕಾನೂನು ಹೊಸ ಆಕ್ಟ್ ತಂದ್ಬಿಡ್ತು. ಭೂಮಿಯ ಬೆಲೆ 3 ಪಟ್ಟಿಂದ 4 ಪಟ್ಟು ಕೊಡ್ಬೇಕಂತೇಳಿ. ಅವಾಗ ಇವ್ರು ಏನು ನಮ್ಗ ಪರಿಹಾರ ಧನನ ಕೊಡ್ಲಿಲ್ಲ. ಹಳೆ ಆಕ್ಟ್ನಾಗ ನಮ್ ಪರಿಹಾರ ಕೊಡ್ತಾ ಬಂದ್ರು. ಮತ್ತ ಅವ್ರು ಏನ್ ಹೇಳಿದ್ರು, ನಮ್ಗ ಬೇಡಿಕೆಗಳ ಈಡೇರಿಸ್ತೀವಿ, ಇವನ್ನೆಲ್ಲ ಕೊಡ್ತೀವಿ, ನಮ್ ಜಮೀನ್ ಕೊಡ್ರಿ ಕೈಗಾರಿಕೆಗೆ ಅಂತ ಹೇಳಿ ಹೇಳಿದ್ರು. ಇಲ್ಲಿವರೆಗೂ ನಮಗೆ 7.5 ಹಂಗ ಕೊಡಾಕತ್ತಾರ. ಅದು 2013 ಆಕ್ಟ್ ಪ್ರಕಾರ ಅಂದ್ರ ಎಕರೆಗೆ 20 ಲಕ್ಷ, ನೀರಾವರಿ ಭೂಮಿಗೆ 24 ಲಕ್ಷ ಅಂತ ನಮ್ಗೆ ವಿತರಿಸಬೇಕಾಗಿತ್ತು. ಇವ್ರು 7.5 9.5 ಅಷ್ಟೇ ಕೊಟ್ಟು ನಮ್ಗೆ ಯಾವ್ದು ಬೇಡಿಕೆಗಳನ್ನ ಕೊಡ್ಲಾರ್ದ ನಮ್ಗೆ ಮೋಸ ಮಾಡ್ಯಾರ. ಈಗ ಅಲ್ಲಿ ನಮ್ಮಲ್ಲೆಲ್ಲ ರೋಡ್ಗಳು ಡೆವಲಪ್ಮೆಂಟ್ಗಳು ಎಲ್ಲ ಮಾಡಕ್ ಬರಾಕತ್ತಾರ. ಅದಕ್ಕೆ ನಮ್ ಪರಿಹಾರ ಸಿಗುವವರೆಗೆ ನಾವು ಇಲ್ಲಿ ಉಗ್ರವಾದ ಉಪವಾಸ ಸತ್ಯಾಗ್ರಹಗಳನ್ನ ಮಾಡಕತ್ತೀವಿ. ನಮ್ಮ ಹೆಸರು ಬಸವರಾಜ್ ಬೀಳಗಿ, ಮುಳವಾಡ.
ನಾವು ಬಿಜಾಪುರ ಜಿಲ್ಲೆ ಬಸವನ ಇದು ಕೋಲಾರ ತಾಲೂಕಿನ ಮುಳವಾಡ ಗ್ರಾಮದ ರೈತರು. ನಮ್ದು ಭೂಮಿ ತಗೊಂಡಾರ್ರಿ. ಇಷ್ಟು ಭ್ರಷ್ಟ ಅದಾರಿ KIADB ಒಳಗಂದ್ರ, ನಾವು ಭೂಮಿ ಕೊಡಂಗಿಲ್ಲ ಅಂದ್ರ ಅಕ್ವಿಯೇಷನ್ ಮಾಡ್ಕೊಂಡು ಅದನ್ನ ಸ್ವಾಧೀನ ಪಡಿಸ್ಕೊಂಡ್ರು. ಅವ್ರ ರೈತರು ದುಡ್ಡು ಕೊಡ್ಬೇಕಾದ್ರ ಎಡ್ತಾಕ್ಸೋದು ಮಾಡಿದ್ರು. ನಾವು ಭೂಮಿ ಕೊಡೋಲ್ಲ, ಹೈಕೋರ್ಟ್ ಅಪೀಲ್ ಹೋದ್ರು ಕೂಡ ಇವ್ರು ಏನೇ ಮಾಡಿದ್ರು ಅವ್ರ ಭೂಮಿ ಬಿಡಾಕ್ತಾರಲ್ಲ. ಆರ್ಡರ್ ಆಯ್ತು, ಆಯ್ತಪ್ಪ, ಅವ್ರಿಂದ ಹೋದ್ವಿ ಕೋರ್ಟ್ನಾಗ, ನಾವು ನ್ಯಾಯ ಆಡಿದ್ವಿ. ನ್ಯಾಯ ಆಡಿದ ಕೂಡಲೇ ಆರ್ಡರ್ ಆಗ್ಬಿಡ್ತು. ಏನಂತ ಆರ್ಡರ್ ಆಯ್ತು? ಹೊಸ ಆಕ್ಟ್ ಪ್ರಕಾರ ಇವ್ರು ಪೇಮೆಂಟ್ ಮಾಡ್ರಂತ ಆರ್ಡರ್ ಆಯ್ತು. ನಾವು ರೊಕ್ಕ ತೊಗೊಳಾರ್ದ ಬಡಿದಾಡಿದವ್ರು. ಅಲ್ಲಿಂದ ಹೊಸ ಆಕ್ಟ್ ಪ್ರಕಾರ ಆರ್ಡರ್ ಆಗೋದ್ ಕೂಡಲೇ ಇವ್ರು ತಂದಿಲ್ಲ, ಆರ್ಡರ್ ಕಾಪಿ ಹಚ್ಚಿದ್ವಿ. ಆಯ್ತಪ್ಪ, ನಮ್ಮ ಭೂಮಿ ಅಂತೂ ಯಾವಾಗಾರು ಬಿಡಂಗಿಲ್ಲ, ತಗೊಳ್ಬೇಕಾರೆ ಹೊಸ ಆಕ್ಟ್ ಪ್ರಕಾರ ನಮ್ಗೆ ಆರ್ಡರ್ ಭೂಮಿ ಕೊಡ್ರಿ, ಇದು ರೊಕ್ಕ ಕೊಡ್ರಿ ಅಂತ ಮಾಡಿದ್ವಿ. ಇವ್ರು ಏನ್ ಮಾಡ್ಬಿಟ್ರು, ಅದಕ್ಕ ರೊಕ್ಕ ಕೊಡ್ಬೇಕಾರ ಅಪೀಲ್ ಹೋಗ್ತೀವಿ ಅಂದ್ರ ಅಲ್ಲಿ ಹೈಕೋರ್ಟ್ ಆರ್ಡರ್ ಏನಾಗೈತಿ, 3 ತಿಂಗಳ ಪೇಮೆಂಟ್ ಮಾಡತ್ತಾಗೈತಿ. ಇಲ್ಲಿ ತಂದ್ ಅರ್ಜಿ ಕೊಟ್ರ ಇವರು ಯಾಕೊಂಡ್ಲಿಲ್ಲ, ಬೆಂಗಳೂರಿಗೆ ಹೋಗಿ ಕೊಟ್ರು ಅಲ್ಲಿ ಯಾಕೊಂಡ್ಲಿಲ್ಲ. ನಾವು ಹೊಡಮಳಿ ಮಾಡಿ ಕಂಟೆಂಪ್ಟ್ ಕೇಸ್ ಹಾಕ್ತಿಂದಿವಿ. ಒಂದ್ ವರ್ಷ ನಾ ಬಿಟ್ರೆ ನಾವೀಗ ಹೆಂಗ್ ಹಾಕದ? ಕಂಟೆಂಪ್ಟ್ ಕೇಸ್ ಹಾಕ್ತೇವೆ. ನಾನು ಅಪೀಲ್ ಹೋಗಿ ಅಂತ ಹೇಳ್ತಾರ. ಅಪೀಲ್ ಹೋದ್ರೆ ಬ್ಯಾದೇ ಒಂದ್ ಕೇಸಿಂದ ಕೇಸ್ ನಂಬರ್ ಹಾಕಿ ಅದನ್ನ ತೋರಿಸಿದ್ರು ನಮಗ, ಹಿಂಬರ ಬರೋದು ಕೂಡ. ನಾನು ಇವ್ರು ಅಪೀಲ್ ಹೋಗುದಾದ್ರ ಈಗ 15 ವರ್ಷ ಹೇಳಿದ್ರಿ ಇವ್ರು ರೈತನ ಭೂಮಿ ಇವ್ರು ರೊಕ್ಕ ಕೊಡೋದಾಗುಲ್ಲ ಅಂದ್ರೆ ಅಪೀಲ್ ಯಾಕೆ ಹೋಗ್ಬೇಕು? ಇವ್ರು ಕೈ ಬಿಟ್ಬಿಡ್ಬೇಕು ಭೂಮಿದು. ಭ್ರಷ್ಟರು ಅಂದ್ರೆ ಇದಕ್ಕೆ ಹೇಳ್ತಾರೆ ಕೆಡಿಬಿಗೆ. ಕೈ ಬಿಡಲಾರ್ದೆ ವಾಪಸ್ ಭೂಮಿ ತೊಳಕ್ ಅಪೀಲ್ ಹೋಗಾರ ಈ ಸುಳೆ ಮಕ್ಳು. ನಮ್ಮ ತಾಪ ಹಾಕದ್ ಯಾಕೆ ರೈತರಿಗೆ ಕಾಡ್ಸಿದ ಅನುಭವ ಬಾಳ ಕೆಟ್ಟ. ಅಲ್ಲಿಂದ ನಾವು ಅಪೀಲ್ ಹೋಗ್ಬೇಕಂದ್ರ ಅಪೀಲ್ ಹೋದ್ರ ನಾವು ಕಂಟೆಂಪ್ಟರ್ ಕೇಸ್ ಹಾಕೋದು, ನಾವು ಕೆವಿಟಿ ಹಾಕಾಕ್ತಾರೆ. ಈಗ ಅಲ್ಲಿ ಕೇಸ್ ಇನ್ನೂ ಚಾಲೋ ಇಲ್ಲ ಅಂದ್ರೆ ರೈತನ ಇನ್ನ ಈಗ 15 ವರ್ಷ ಹೇಳಿದ್ರೆ ಇನ್ನೊಂದ್ 15 ವರ್ಷ ರೈತ ಉಳಿಯಂಗಿಲ್ಲ, ಬದುಕು ಸಾಯ್ತುಕನ. ಇವ್ರ ಸುಖ ಉಣ್ಣೋದು ಯಾವಾಗ? ರೊಕ್ಕ ಕೊಟ್ರೆ ಬೇರೆ ಕಡೆ ಭೂಮಿ ತಗೊಂಡ ಅವ್ರು ವ್ಯವಸ್ಥೆ ಮಾಡ್ತಾರೆ. ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಅದೇ ಭೂಮಿ ಒಳಗೆ ಇವ್ರ್ ಕೈ ಬಿಟ್ರೆ ಅದೇ ಭೂಮಿ ಅವ್ರು ಸುಧಾರಣೆ ಮಾಡ್ಕೊಂಡ್ ಬೆಳಿತಾರೆ. ಈ ಕಡೆ ಆ ಕಡೆ ಇಲ್ಲ, ಈ ಕಡೆ ಇಲ್ಲ, ಜೀವನ ಇರುವವರಿಗೆ ರೈತನ ದಾರಲ್ಲೇ ಕುತಿ ಕೊಯ್ಯಿ ಅಂತ ಭ್ರಷ್ಟ ಆಫೀಸ್ ಅಂದ್ರೆ ಇದೆ KIDB, Karnataka ಕೈಗಾರಿಕಾ ಪ್ರದೇಶ ಭೂಮಂಡಳಿ, KIDB Dharwad ಮತ್ತೆ ಬೆಂಗಳೂರು. ಇವ್ರು ಎಲ್ಲಾನು ಬರೇ ರೈತರು ಕುತಿ ದಾರಲ್ಲೇ ಕುತಿ ಕೊಯ್ಯಿ ಅಂತ ಭ್ರಷ್ಟ ಅಧಿಕಾರಿಗಳಂದ್ರೆ ಇವ್ರೇ. ಅದಕ್ಕ ಇದು ನ್ಯಾಯ ಸಿಗೋವರೆಗೂ ನಾವು ಯಾವತ್ತಿಗೂ ಹೇಳಂಗಿಲ್ಲ. ನಾವು ಉಪವಾಸ ಸತ್ಯಾಗ್ರಹ ಕಾಯಂ ಮಾಡೋರೆ. ಇದು ನಾವು ಪೂರ್ತಿ ಎಲ್ಲ ಡಿಕ್ಲೇರ್ ಆಗುತ್ತೆ ಬಿಡಂಗಿಲ್ಲ. ಶಿವಾನಂದ ಕೆಂಗಲಗುತ್ತಿ, ರೈತ ಸಂಘದ ಅಧ್ಯಕ್ಷರು, ಮುವಾಡ.